ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ಏಯ್ ಏನದ
ಬ್ಯಾರೆ ಜಾಗ ಸಿಗಲಿಲ್ಲ ನಿನ್.
ಸರ ತಡ್ರಿ ಒಂದ್ ನಿಮಿಷ, ಇನ್ನೊಮ್ಮೆ ಹಾಡ. ಏಯ್ ಹಾಡ್, ನೀ ಹೇಳ್ತೀನಿ ಗಪ್ಪ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ನಿಮ್ದು ಹರ್ಕೋತೀನಿ ನಿಮ್ದ ಚಡ್ಡಿನ.
ಅವಿ ಬಾಯಿಲೆ ನೀನ ಚಡ್ಡಿ ಹರ್ಕೋತಿ?
ಯಾಕ? ಏ ಇಲ್ಲ, ಅವ್ರ ಚಡ್ಡಿ ಹರ್ಕೋತೀನಿ.
ಇದನ್ನ ಯಾವಾಗ ಚಾಲೂ ಮಾಡಿದೆ?
ಓಯ್ ಅಣ್ಣ, ಆ ಅಣ್ಣ, ಅಣ್ಣ ಸಣ್ಣ.
ಓ ಈ ಕಡೆ ಬಾ, ಬಡದ ಬಾಯಿಗೆ ಹಾಕೋತಾರ ನೀನು.
ಅವಿ ಬಾ, ಮೊದಲ ಬಿಜಾಪುರ ಮಂದಿ ಐತದ.
ನಾನು ಬಿಜಾಪುರದ ಹೆಣ್ಣು ಹುಲಿ ಅದೀನಿ, ನಾ ಹೇಳಾತೀನಿ.
ಯಾರು ಹೇಳ್ದಾರ ನೀ ಬಿಜಾಪುರದ ಹೆಣ್ಣುಲಿ ಆದ್ರ ಆ ಹೆಣ್ಣುಲಿ ಪಳಗಿಸುವಂತ ಮಾವುತ್ರಿ ಅವ್ರೆಲ್ಲ.
ಅಯ್ಯ, ನಾವ್ ಬಂದಿದ್ರೆ ಕಿತ್ತೂರಾಣಿ ಚೆನ್ನಮ್ಮ, ಒನಗಿ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಏಯ್ ಏಯ್ ನಿಂದ್ರಿ, ನಿನ್ನ ಕೈ ಮುಗಿತೀನವ.
ಯಾಕ
ಆ ವೀರ ವನತೆ ಮಹಾರಾರಿನ ಹೆಸರು ತಗೋಬಕ್ ಹೋಗ್ಬೇಡಿ.
ಯಾಕ ತಗೋಬಾರ್ದು?
ಆ ಎಲ್ಲ ತಾಯಂದಿರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದಂತ ವೀರ ಮಾತೆಯರವರು.
ಹಾ,
ನೀವೆಲ್ಲ ಲವ್ ಅಂತ ಹೇಳಿ ಹುಡುಗರು ಗೋರಿ ಕಟ್ಟಾಕ ನೀವು ಚಲೋ ಮಾಡಿರಿ.
ಹುಡುಗರ್ಗೆ ಜೀವನ ಉದ್ಧಾರ ಮಾಡಕ ಬಂದ ದೇವತೆಗಳು ನಾವು.
ಮರಳಿ ಬಾರದೂರಿಗೆ ನಂದಲ್ಲೋಪ,
ಏ ಇಲ್ಲಪ್ಪ, ಬಾ ಚಂದ ನೋಡ್ಕೋತೀವಿ ನಾವ್, ನಿಮಗ್ ಗೊತ್ತೈತಿಲ್ಲ. ಹಾ, ಕೇಳ್ದ ರೊಕ್ಕ ಕೊಡ್ತೀವಿ, ಆ
ಬೇಕಾದಾಗ ಮಾವ
ಕಾರ್ ಕೊಡಿಸ್ತೀವಿ.
ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅನ್ನತಾರ ನೋಡ.
ಅಲ್ಲ,
ಆಹಾ
ನಿಮ್ಗೋಸ್ಕರ ನಾವು ಊಟ ಬಿಟ್ಟ ನಿಮ್ಗೋಸ್ಕರ ನೆನೆಸಿ ಮತ್ತ ಸುಸೈಡ್ ಮಾಡ್ಕೋತೀವಿ, ಅದು ಅರಿವಿಲ್ಲ ನಿಮಗ, ಗೊತ್ತೈತಿಲ್ಲ? ಮತ್ತೆ ಯಾರ ಚಂದನ್ ಹುಡುಗಿ, ಸ್ಮಾರ್ಟ್ ಹುಡುಗಿ ಬರೋಣ ಓಡ್ ಹೋಗ್ತೀರಿ ಹಿಂದಿನ ಯಾವನ ಯಾರ್ರಿ? ನೀವ್ ಮಾಡೋ ತಪ್ಪಲ್ಲ ಇದು.
ಅಪ್ಪಿ ಇನ್ನ ಮೇಳ.
ನಿಮ್ಗೋಸ್ಕರ ಊಟ ಬಿಡ್ತೀವಿ, ನಿಮ್ಗೋಸ್ಕರ ಸೂಸೈಡ್ ಮಾಡ್ಕೊಳಕ್ ಹೋಗ್ತೀವಿ.
ಏ ತಡಿ,
ತಾಯಿ ತಾಯಿ ತಂದಿ ಕಲೆ.
ಸುಸೈಡ್ ಮಾಡ್ಕೋತಿ ಇಲ್ಲಿ ಅಣ್ಣ?
ಹೌದ್ ಮತ್ತ.
ಒಂಚೂರು ದಾರಿ ಬಿಡ್ರಿ, ಮ್ಯಾಗ ಹತ್ತಿಸ್ತೀನಿ.
ಏ ಇಲ್ಲ, ಆತರ ಹೇಳ್ದೆ ನಿನಗ.
ನೀವು ಸುಸೈಡ್ ಮಾಡ್ಕೊಳೋರ್ ನೀವು ಲವ್ ನ್ಯಾ ನಿಯತ್ತ ಲವ್ ಮಾಡಿ ಸುಸೈಡ್ ಮಾಡ್ಕೊಂಡಿದ್ರು ಉತ್ತರ ಕರ್ನಾಟಕದಾಗ ಇಟ್ಟ್ಯಾಕ ನಾವು ಜಾನಪದ ಬರಿತಿದ್ವಿ ಅಣ್ಣ. ಹಾ, ಬೇಕು ಬೇಕಾದಾಗ ಫೋನ್ ಹಚ್ಚಿ ಬೆಂಗಳೂರು ಮಂಗಳೂರ್ಲಿಂದ ಬಾ ನಿನ್ನ ಭೇಟಿ ಆಗಬೇಕಂತ ಕರೆಸಿ ಉಡುಪಿ ಮಂಗಳೂರು ಯಾದಗಿರಿ ತನ ಕರೆಸಿ ಭೇಟಿಯಾಗಿ ರೂಮ್ ಮಾಡಿಸಿ ಗದ್ದಲ ಹಿಡಿಸಿರಿ.
ಅವಾಗ ನಮ್ ಹೆಣ್ಮಕ್ಳು
ಈಗ ಎಟ್ಟ ಸಾಚಾಗಿರೋ
ಆ ರೂಮ್ ತನ ಹೋಲಕ ನಿನಗ್ ತಿಳಿಲಿಲ್ಲೇನು?
ಇಲ್ಲ
ಅಕ್ಕಿಗೆ ತಿಳಿಲಿಲ್ಲ ಸರ.
ಅವಾಗ ಏನಿತ್ತ ಬೋತಿ ನಿನಗ?
ಐತ್ ನಾಳೆಗೆ ಹಬ್ಬ.
ಅಲ್ಲ.
ಅಲ್ಲ, ಎಲ್ಲಾ ಹುಡುಗರು ಏ ಲಕ್ಷ್ಮೀ ಕೇಳ, ನಾನು ಆಕ್ಚುಲಿ ಹೆಣ್ಮಕ್ಳ ಪರವಾಗಿ ಆಗ್ಬಾರ್ದು ಇವತ್ತು, ಮೈದಾನದಾಗ ಅಪೋಸಿಟ್ ಮಾತಾಡ್ತೀನಿ.
ಹಾ, ಹೌದಾ? ಹಾ, ಓಕೆ ಓಕೆ,
ಎಲ್ಲಾ ಹುಡುಗರು ಮನ್ಯಾಗ ಅಂಜಿ ಇಂಥ ವೇದಿಕೆ ಮ್ಯಾಗ ನಾವೆಲ್ಲ ಅಭಿನಯ ತೋರಿಸ್ತೇವಿ.
ಹೌದು.
ಹುಡುಗಿಯರ ಬಗ್ಗೆ ಮಾತಾಡ್ಬೇಕಂದ್ರ ಅಣ್ಣ ಮನ್ಯಾಗೆ ಪರ್ಮಿಷನ್ ತಗೊಂಡ್ ಬರ್ತಾನ.
ಯಾರ್ದೇನೈತ್ರಿ ಇದ್ದಿದ್ದಂಗ ಮಾತಾಡಕ.
ಎಟ್ಟ ಮಂದಿ ಇಲ್ರಿ ನಾ ಈಗ? ನಾ ಒಂದ್ ಮಾತು ಹೇಳ್ತೀನಿ ಸರ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಇಟ್ಟೆಲ್ಲ ಮಾತಾಡೋ ಭೀಮ್ ನಮಾಸಿಗೆ ಯಾಕೆ ಹಂಗ ಮಾಡ್ಕೊಂಡಿ?
ಹಾ.
ಜೀವನದಾಗ ನಟನೆ ಮಾಡಿ ಬದುಕ್ರಿ, ಆದ್ರ ನಾಟಕ ಮಾಡಿ ಬದುಕ್ಬೇಡಿ.
ಅಯ್ಯೋ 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 ದೇವ್ರ.
ಮಾಡಿದ ತಪ್ಪನ್ನ ತಪ್ಪಂತ ಒಪ್ಕೋರಿ, ಭಗವಂತ ಮೆಚ್ಚಿ ನಿಮಗೆ ಜೀವನಕ್ಕೆ ದಾರಿ ಮಾಡ್ತಾನ. ತಪ್ಪು ಮೊಣಕಾಲು ಮಟ್ಟ ಮಾಡಿ ಮತ್ತೆ ಸೋಗ್ ಹಾಕಿ ಬದುಕಿದ್ರ ಅದ ಜೀವನ ನಡೆಯಂಗಿಲ್ಲ. ಒಂದಲ್ಲ ಒಂದ್ ದಿನ ಬೆಕ್ಕ ಕಣ್ಣು ಮುಚ್ಕೊಂಡ್ ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಡೈತಿ, ಗೊತ್ತಾಗಬೇಕು.
ಅವಾಗಿನ ಹೆಣ್ಮಕ್ಳು ಸಂಬಾಯ್ತಿದ್ದು ಒಂದು ಬಾಯನ ಮಾತು ಬರ್ತಿದ್ಲ,
ಅಪ್ಪ ಅಪ್ಪ
ಏ ಅಪ್ಪಿ,
ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಏನಾರ ನಾವ್ ಬಿಡ್ತೀವ? ಈಗ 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 ಕೆಣಕನ್ ನೋಡೋಣ, ಈಗ ಕೆಣಕ್ರ ನೀವು.
ಅವಿ ಏಯ್, ನೀ ಕೆನ ಕೆನ ಕಣ್ಕೊಂತ ಮುಂದ್ ಹೋದ್ರೆ ನೀ ಕಣಕ್ ಹೋದ್ರ ಹಾಳೆ ಬರುದಿಲ್ಲ ಅವಿ.
ನನ್ನ ಕಾಪಾಡಕ ನಮ್ಮ ಮುತ್ತಿನಂತ ನಮ್ಮ ಹೆಣ್ಮಕ್ಳದಾರ.
ಗೌಡ್ರದ್ ಎತ್ತು ಇಟ್ಟೋತನ ಅಲ್ಲಿತ್ತು, ಈಗ ಇಲ್ಲಿ ಬಂದೈತಿ.
ಅಯ್ಯೋ ಮಾ ಹೆಂಗ್ ಜಿಗದಿ ನೀನು?
ಇನ್ನೊಂದ್ ತಾಸು ಬಿಟ್ರೆ ಗೌಡ್ರು ಇಲ್ಲಿ ಇರ್ತಾರ ಇನ್ನ. ಅವಿ ಗೌಡ್ರು ಬಂದ್ರ ಮ್ಯಾಕ್ ಕರ್ಕೋ,
ಹಾ ಮ್ಯಾ ಕರ್ಕೊಲಿ.
ಹಾ ಬಗ್ಲ ಕರ್ಕೋ, ಮ್ಯಾಕ್ ಕರ್ಕೋ ತಾಳ.
ಓಕೆ. RCB final ಗೆದ್ದಿಕ್ಕಿಂತ ಮೊದಲು ಒಂದು ಶೈರಿ ಬರೆದಿದ್ದೆ, ಫುಲ್ ವೈರಲ್ ಆಗಿತ್ತು. ಯಾವ್ದಂದ್ರ, ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕು JCB. ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕು JCB. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ ಟೀಮ್. RCB ಅಭಿಮಾನಿಗಳಿಗೆ ಪ್ರೀತಿಯ ಸ್ವಾಗತ. ಓಕೆ, ಮತ್ತೆ ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಮತ್ತೊಂದು ಗೀತೆಗೆ ಈಗ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಹಲೋ.
ಯಾಕೆ ಸಾಯ್ತಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ, ರೊಕ್ಕ ಅಂತ ಯಾರಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ
ಹೌದಾ?
ಆನಿ ಮಾಡಿ.
ಆಹಾ.
ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಹೌದು, ಯಾಕೆ ಸಾಯ್ತಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ,
ಏ ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಹತ್ತಿ ಹತ್ತಿ.
ಆನಿ ಮಾಡಿ
ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಗೂಡ ಏರು ಚಂದಂಗ ಕುಲ್ಲಂದ್ರ ನಾಳೆ ನಿಂದರತಿ ನಡು ಹಾದ್ಯಾಗ.
ಹೇ ಒಬ್ಬನ ಗೋಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತಿದ್ದಿ ನಡು ಬೀದ್ಯಾಗ.
ಸುಮ್ನಿದ್ದವನ ತಲೆಯ ಕೆಡಿಸಿದಿ, ಬ್ಯಾರೆದವಂಗುಡ ತಿರ್ಗಾಕತ್ತಿದಿ.
ಇಲ್ಲ ಇಲ್ಲ.
ಹೇ ಸುಮ್ಮಿದ್ದವನ ತಲಿಯ ಕಲಿಸಿದಿ, ಬ್ಯಾರೇದವನ್ ಕೂಡ ತಿರ್ಗಾಕತ್ತಿದಿ.
ನನಗ ಹುಡ್ಗಿ ನನಗ
ಏ ಹೇ ನನಗ ಹುಟ್ಟಿದಂಗ ಗೆಳತಿ ಅವನಿಗೆ ನಾ ಹುಟ್ಟಿದಿ ಬೂದಿ.
ಹೊಂಟಿಯೇನ ಅವನ ಕಾರ್ನ್ಯಾಗ, ಅವನಿಗೂ ನೀ ಇದ್ದೀಯೇನ ಹೂವ ಕಿವಿಯಾಗ.
ಹಾ ಒಂಟಿ ಅವನ ಕಾರ್ಯಾಗ ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ.
ಹೊಡಿ ಮಸ್ತರ. ಹೌದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರೈತಿ.
ಹೌದಾ?
ಕೇಳ ಅಂದ ಚಂದ ಮನಗಂಡೈತಿ, ಸುಳ್ಳಿ ಸ್ವಲ್ಪ ಸುಮಾರೈತಿ.
ಕಲತ ಚಾಳಿ ಕಲತ ಚಾಳಿ
ಏ ಹೇ ಕಲ್ಲ ಚಾಳಿ ಕಲ್ಲಾಕಿದ್ರ ಹೋಗಲ್ಲಂತ ನನ್ನ ಗೆಳತಿ.
ಸೊಕ್ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ.
ಏ ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ?
ಕರ್ಮ ಅನ್ನೋದು ಹೆಂಗ ಬಿಡತೈತಿ? ಹೌದು
ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯನ ಅಂತೀಯನ.
ಹೌದು
ಆ ಬಿಟ್ಟಿದ್ದ ಹಿಡ್ಕೊಂಡು ನೀನು
ಅಮ್ಮು ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು ಅಮ್ಮು ಚಿನ್ನು ಅಂದವರೆಲ್ಲ
ಅಲ್ಲ ಹಿಡ್ದಾರ ತಿಳ್ಕೋ ನೀನ.
ನೋಡ್ಕೋರೋ ಮನ್ಯಾನು ವೈನೀನ, ಇಲ್ಲಂದ್ರ ಇವ್ರು ಹರ್ಕೋತಾರೋ ನಮ್ಮ ಚಡ್ಡಿನ.
ಹೇ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವ್ರು ಹರ್ಕೊಂತಾರೋ ನಿನ್ನ ಚಡ್ಡಿನ.
ಹೌದು ಮೆಜೆಸ್ಟಿಕ್ 9 81 82 ಇವಂದ ಒಂದು
ಹೌದು.
ಹೇ ಒಂಬೊಂಬತ್ತೆ 81 82 ಒಂದು
ಸಂಚೂರಿ ಸಂಚೂರಿ ಹೊಡಿಯಕ ನಿಂತಳ
ಉಳದೈತಿ ಬಾಕಿ ಒಂದು.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವ್ರು ಹರ್ಕೋತಾರೋ ನಮ್ಮ ಚಡ್ಡಿನ.
ಏ ಒಬ್ಬನಗೌಡ್ರ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೈತಿ ನಡು ಬೀದ್ಯಾಗ.
ನೋಡ್ಕೋರ ತಂದೆ
ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ.
ಹೌದು.
ಏ ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಆಣೆ ಮಾಡಿ ಆಣೆ ಮಾಡಿ ಹೇಳತನ ಗೆಳತಿ,
ಏ ಹೇ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರೈತಿ.
ಸೊಕ್ಕೀಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ.
ಹಾ
ಸೊಕ್ಕೀಲೆ ನೀ ಮೆರಿತಿ.
ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ
ಕರ್ಮ ಅನ್ನೋದು ಹೆಂಗ ಬಿಡತೈತಿ? ಹೆಂಗ ಬಿಡತೈತಿ?
ಹೌದು.